Subscribe my channel. Hi hello, welcome back to my channel. ಅಮ್ಮನ ಕೈ ರುಚಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನೋಡಿ ಒಂದು ಆರು ಲೆಗ್ ಪೀಸ್ ತೊಗೊಬಂದಿದ್ದೀನಿ. ಮಾಡೋಣ ಅಂತ ಅಂದ್ಬಿಟ್ಟು ಮಗ ಆಫೀಸ್ಗೆ ಹೋಗೋನೆ, ಸೀಕ್ರೆಟಾಗಿ ಮಾಡಿಡೋಣ ಅಂದ್ಬಿಟ್ಟು ತಂದಿಟ್ಟಿದ್ದೀನಿ. ಅದನ್ನು ನೋಡಿ ಈ ಥರ ಎಲ್ಲ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ನೋಡಿ ಅದು ಪೀಸೆಲ್ಲ ಕಟ್ ಮಾಡಿಸ್ಕೊಂಡು ಬಂದಿದ್ದೀನಿ. ಈಗ ಇದನ್ನು ಒಂದು ಎರಡು ನಿಂಬೆ ರಸ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಇಟ್ಬಿಡೋಣ ಇದನ್ನ ನೆನೆಯೋಕ್ಕೆ. ಸ್ವಲ್ಪ ಅದು ಒಂಥರ ಲೆಗ್ ಪೀ ಇದು ಚಿಕನ್ ಗಬ್ ಗಬ್ ಹೊಡಿಯುತ್ತಲ್ವ, ಅದಕ್ಕೆ ಫಸ್ಟು ಒಂದೆರಡು ನಿಂಬೆ ರಸ ಹಾಕ್ಬಿಟ್ಟು ಇಟ್ಬಿಡೋಣ. ಅದು ಸೀಡ್ಸ್ ಎಲ್ಲ ಬಿದ್ದಿದೆಯಲ್ಲ, ತೆಗೆದುಬಿಡೋಣ ಅನ್ನ ಅದನ್ನೆಲ್ಲ. ದಯವಿಟ್ಟು ಫ್ರೆಂಡ್ಸ್, ಲೆಂತ್ ವೀಡಿಯೋ ಆಯಿತು ಅಂತ ಯಾರು ನೋಡದೆ ಇರೋಕ್ಕೆ ಹೋಗಬೇಡಿ. ಲೆಂತ್ ವೀಡಿಯೋ ಅದೇ ಮಾಡೋದು ಏನಕ್ಕೆ ಅಂತಂದರೆ ನೀಟಾಗಿ ನಿಮಗೆ ಗೊತ್ತಾಗಲಿ ಅಂತ ಮಾಡೋದು. ಅದಕ್ಕೆ ಲೆಂತ್ ವೀಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಪೂರ್ತಿ ವೀಡಿಯೋ ನೋಡಿ, ನಿಮಗೂ ಎಲ್ಲ ಗೊತ್ತಾಗಬೇಕಲ್ಲ ಅದು ಯಾವ ಥರ ಮಾಡ್ತಾರೆ, ಏನು ಎಂತು ಅನ್ನೋದು. ಅದಕ್ಕೋಸ್ಕರ ಲೆಂತ್ ವೀಡಿಯೋ ಮಾಡ್ತೀವಿ. ನೋಡಿ ಇದೆಲ್ಲ ಮಿಕ್ಸ್ ಆಗಿದೆ ನಿಂಬೆ ರಸದಲ್ಲಿ. ಒಂದು ಹತ್ತು ನಿಮಿಷ ಇದನ್ನು ಹಂಗೆ ಇಟ್ಬಿಡೋಣ ಇದನ್ನು. ಆಮೇಲೆ ಏನೇನು ಮಸಾಲೆ ಹಾಕಬೇಕು ಇದಕ್ಕೆ ಅಂತ ತೋರಿಸ್ತೀನಿ ನಾನು ಇದನ್ನು. ನೋಡಿ ಕಲಸಿದ್ದಾಗಿದೆ. ಒಂದು ಹತ್ತು ನಿಮಿಷ ನೆನೆಲಿ ಇಟ್ಬಿಡೋಣ ಇದನ್ನು. ನೋಡಿ ಹತ್ತು ನಿಮಿಷ ಆಗಿದೆ ಚಿಕನ್ನು ನೆಂದು. ಈಗ ಇದಕ್ಕೆ ಒಂದೊಂದಾಗಿ ಒಂದೊಂದಾಗಿ ಹಾಕ್ತಾ ಹೋಗ್ತೀನಿ. ಪ್ಲೀಸ್ ಪದೇ ಪದೇ ಕೇಳ್ತೀನಿ, ಈ ಲಾಂಗ್ ವಿಡಿಯೋ ಅಂತ ಸುಮ್ಮನೆ ಆಗ್ಬಿಡಬೇಡಿ, ಪೂರ್ತಿ ವಿಡಿಯೋ ವಾಚ್ ಮಾಡಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ಎರಡು ಸ್ಪೂನು. ಒಂದು ಮೊಟ್ಟೆ ಹಾಕೊಂಬಿಡೋಣ. ಅಕ್ಕಿ ಹಿಟ್ಟು ಹಾಕ್ತೀನಿ ಎರಡು ಸ್ಪೂನು, ಒಂದು ಒಂದೂವರೆ ಸ್ಪೂನ್ ಸಾಕು ಇದಕ್ಕೆ ಅಕ್ಕಿ ಹಿಟ್ಟು. ಕಾರ್ನ್ಫ್ಲೋರ್ ಹಾಕ್ತೀನಿ ಒಂದು ಮೂರು ಸ್ಪೂನ್ ಇದಕ್ಕೆ, ಸಾಕಿಷ್ಟು. ಕಸೂರಿ ಮೇಥಿ ಹಾಕೋಣ ಸ್ವಲ್ಪ. ಇದು ಚಿಕನ್ ಟಿಕ್ಕಾ ಮಸಾಲ, ಇದು ಎರಡು ಸ್ಪೂನ್ ಹಾಕ್ತೀನಿ ಇದಕ್ಕೆ. ವೈಟ್ ಪೆಪ್ಪರ್ ಪೌಡ್ರು ಇದು ಒಂದು ಅರ್ಧ ಸ್ಪೂನು. ಸ್ವಲ್ಪ ಟೊಮೊಟೊ ಕೆಚಪ್ ಹಾಕ್ತೀನಿ ಇದಕ್ಕೆ.
ಮೇಲೆ ಕ್ರಿಸ್ಪಿ, ಒಳಗಡೆ ಜ್ಯೂಸಿಯಾಗಿರುತ್ತೆ ಇದು. ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ, ಒಂದು ಒಂದು ಸ್ಪೂನ್, ಒಂದು ಅರ್ಧ ಒಂದು ಅರ್ಧ ಸ್ಪೂನ್ ಹಾಕ್ತೀನಿ. ಇದು ಸ್ವಲ್ಪ ಕಲ್ಲರ್ಗೆ, ಕಲರ್ ಏನು ಬೆರೆಸಲ್ಲ ಇದಕ್ಕೆ ನಾನು. ನೋಡಿ, ಇದು ಖಾರದ ಚಿಲ್ಲಿ ಪೌಡ್ರು, ಸ್ವಲ್ಪ ಖಾರ ಮುಂದಾಗೆ ಇರಲಿ. ಸ್ವಲ್ಪ ಚಾಟ್ ಮಸಾಲ ಹಾಕ್ತೀನಿ, ಇದು ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ ಇದಕ್ಕೆ. ಅದಕ್ಕೆ ಹ್ಞೂ ಸಾಕಿಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಡೋಣ ಈಗ ಇದೆಲ್ಲನೂ. ಅದು ಕಟ್ ಮಾಡಿರ್ತೀವಲ್ಲ, ಅದ್ರ ಕೊಲ್ ಅದ್ರ ಒಳಗಡೆಗೆಲ್ಲ ಸ್ವಲ್ಪ ಮಸಾಲೆ ತುಂಬಿ, ಅದು ಆಯಿಲಲ್ಲಿ ಫ್ರೈ ಮಾಡಿದಾಗ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅದು. ನೋಡಿ, ಈ ಥರ ಅದ್ರ ಒಳಗಡೆಗೆಲ್ಲ ತುಂಬಿ, ಅದು ಕ್ಲೀನಾಗೆಲ್ಲ ಕೋಟಿಂಗ್ ಆಗಬೇಕು ಮಸಾಲೆ ಅದಕ್ಕೆ. ನಾನು ಹಂಗೆ ಡ್ರೈ ಮಸಾಲೆ ಹಾಕಿದ್ದೀನಿ, ಬೇಕಾದರೆ ನೀವು ಫಸ್ಟು ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಬೇಕಾದ್ರೆ ಚಿಕನಿಗೆ ಕಲಿಸ್ಕೊಳ್ಳಿ ನೀವು. ನಾನು ಹಂಗೆ ಡೈರೆಕ್ಟಾಗಿ ಹಾಕಿದ್ದೀನಿ. ಪ್ರತಿಯೊಂದು ಚಿಕನ್ಗೂ ಈ ಥರ ಒಳಗಡೆಗೆ ತುಂಬಿ ಅದನ್ನು ಮಸಾಲೆನ. ಉಪ್ಪು ಕರೆಕ್ಟಾಗಿದೆಯಾ ಅಂತ ಒಂದ್ಸರಿ ಚೆಕ್ ಮಾಡ್ಕೊಂಬಿಡೋಣ. ಆಹಾ, ಸೂಪರಾಗಿದೆ ಮಾತ್ರ ಮಸಾಲೆ. ಘಾಟು ಹಂಗೆ ಗಂಟ್ಲಿಗೆ ಗಂಪು ಅಂತ ಬರುತ್ತೆ ಅದು. ಈಗ ಹಾಫ್ ಆನ್ ಅವರು ಇದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಮೇಲೆ ಫ್ರೈ ಮಾಡುವಾಗ ತೋರಿಸ್ತೀನಿ ಯಾವ ಥರ ಆಗುತ್ತೆ ಅಂತ. ಫ್ರಿಜ್ಜಲ್ಲಿ ಇಟ್ಬಿಡೋಣ ಇದನ್ನ ಎತ್ತಿ. ಈಗ ನೋಡಿ, ಅರ್ಧ ಅವರು ಫ್ರಿಜ್ಜಲ್ಲಿ ಇಟ್ಟಿದ್ದದ್ದು ಚೆನ್ನಾಗಿ ನೆಂದಿದೆ ಇದು. ಆಯಿಲ್ ಕಾಯಕ್ಕಿಟ್ಟಿದ್ದೀನಿ, ಅದು ಸ್ವಲ್ಪ ಬಿಸಿಯಾಗಲಿ. ಪೂರ್ತಿ ಉರಿಲಿ ಬೇಯಿಸ್ಬೇಡ್ರಿ. ಫಸ್ಟು ಹಾಕಿದಾಗ ಒಂದು ಎರಡು ನಿಮಿಷ ಬಿಟ್ಟು ಫುಲ್ ಉರಿ ಕಮ್ಮಿ ಮಾಡಿ ಕಮ್ಮಿ ಉರಿನಲ್ಲಿ ಬೇಯಿಸಿ, ಯಾಕಂದರೆ ಒಳಗೆಲ್ಲ ಬೇಯಬೇಕಲ್ವಾ. ಹಂಗೂ ನೀವು ಅನ್ಬೋದು, ನೀವೇನೋ ಫ್ರಿಜ್ಜಲ್ಲಿ ಇಟ್ಬಿಡ್ತೀರಾ, ನಮ್ಗೆ ಫ್ರಿಜ್ಜಿಲ್ಲ ಏನು ಮಾಡೋದು ಅಂತ ಅನ್ನೋವಂಥವ್ರು ಒಂದು ಎರಡು ಮೂರು ಅವರು ಕಲಿಸ್ಬಿಟ್ಟು ಹೊರಗಡೆನೇ ಇಟ್ಬಿಡಿ. ಅದು ಚೆನ್ನಾಗಿ ನೆಂದಾಗ ಆಮೇಲೆ ಫ್ರೈ ಮಾಡ್ಕೊಳ್ಳಿ ಆಯಿಲಲ್ಲಿ. ಅದು ಎಣ್ಣೆ ಬಿಸಿ ಆಗಿಬಿಡಲಿ ಸ್ವಲ್ಪ. ಆಯಿಲ್ ಕಾದಿದೆ, ಹಾಕೋಣ. ಉರಿ ಪೂರ್ತಿ ಕಮ್ಮಿ ಮಾಡಿದ್ದೀನಿ ನೋಡಿ, ಕಮ್ಮಿ ಉರಿನಲ್ಲೇ ಬೇಯಲಿ ಅದು.
ಕಡಿಮೆ ಉರಿನಲ್ಲೇ ಚೆನ್ನಾಗಿ ಬೇಯಬೇಕು ಅದು, ಒಳಗೆಲ್ಲ ಬೇಯಬೇಕಲ್ಲ ಅದು, ಅದಕ್ಕೆ. ಮತ್ತೆ ಎರಡು ಹಾಕಿದ್ದೀನಿ ಬಾಣಲಿಗೆ. ಕಮ್ಮಿ ಉರಿಲಿ ಬೇಯ್ತಾ ಇದೆ ನೋಡಿ. ನೋಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಅದು ಬೆಂದು. ಹಾಕೋ ವಿಡಿಯೋನ ನೋಡಿ ಒಂದ್ಸರಿ ಟ್ರೈ ಮಾಡಿ, ಮಾಡಿಬಿಟ್ಟು ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ಕಮ್ಮಿ ಉರಿನಲ್ಲಿ ಬೇಯಿಸಿದ್ರೆ ಏನಾಗುತ್ತೆ ಅಂದರೆ ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಅದು. ಇಲ್ಲ ಅಂದರೆ ಒಳಗಡೆ ಎಲ್ಲ ಒಂಥರ ಹಸಸಿ ಇದ್ದರೆ ತಿನ್ನೋಕ್ಕೆ ಇಷ್ಟ ಆಗಲ್ಲ ಅಲ್ವಾ, ಅದಕ್ಕೇ ಕಮ್ಮಿ ಉರಿನಲ್ಲೇ ಚೆನ್ನಾಗಿ ಬೇಯಿಸ್ರಿ. ಅದು ಬೆಂದ ಮೇಲೆ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ನೋಡಿ ಲೆಗ್ ಪೀಸ್ ಯಾವ ಥರ ಬಂದಿದೆ ಅಂತ. Chicken chicken leg ಪೀ ಲೆಗ್ ಪೀಸ್ ಕಬಾಬ್ ರೆಡಿಯಾಗಿದೆ ನೋಡಿ. ಒಂದು ಸಾರಿ ಟ್ರೈ ಮಾಡಿ ಮಾಡಿ ಚೆನ್ನಾಗಿ ಬಂದರೆ ಕಮೆಂಟ್ ಮಾಡಿ. ಹೊಸ್ದಾಗಿ ನೋಡೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಳಬರು ಆಲ್ರೆಡಿ ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಆಗಿರೋರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Chicken leg piece kebab ready.